ಜಯಸಿಂಹ ಕೃಷ್ಣಪ್ಪ ಅವರಿಗೆ ಯಾವ್ಯಾವ ವಿಧಾನಸಭಾ ಕ್ಷೇತ್ರ ಸೇರ್ತದೆ?
ಬಂಗಾರಪೇಟೆ ಕೆ ಜಿ
ನಂದು ಓಟ್ ಇದೆಯಲ್ಲ, ಇಪ್ಪತ್ತಾರು ಓಟ್ ಇದೆಯಲ್ಲ, ಇಪ್ಪತ್ತೆಂಟು ಓಟ್ ಇದೆಯಲ್ಲ, ನನ್ನ ಕೇಳಿದ್ರ? ಕೇಳಿದ್ರ? ನನ್ನೂ ಕೇಳಿಲ್ಲ, ಕೆ ಜಿ ಎಫ್ ಶಾಸಕರನ್ನೂ ಕೇಳಿಲ್ಲ. ಮತ್ತೆ ಇನ್ನು ಯಾವ ಹೈಕಮಾಂಡ್ ಅವ್ರಿಗೆ ಪರ್ಮಿಷನ್ ಕೊಡ್ತು ಕಾಂಗ್ರೆಸ್ ಅಂತ?
ಎಂಟು ಸಲಿಯಿಂದ ನಾನೇ ಗೆಲ್ತಾ ಇದ್ದೀನಿ.
ಸ್ವಾಮಿ, ಎಂಟು ಸರಿಯಿಂದ ನಮ್ಮ ಐದು ಸರಿ ಗೆಲ್ಲಲಿಕ್ಕೆ ನಮ್ಮ ಶ್ರಮನೂ ಇದೆ, ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಎಲ್ಲ ನಂದು ಆಲ್ ಪಾರ್ಟಿ, ನಾನು ಯಾವ ಪಾರ್ಟಿ ಇಲ್ಲ ಅಂತ ಕೆಲವು ಸರಿ ಅಂತಾರೆ, ಅನುಕೂಲ ಬೇಕಾದ್ರೆ ಕಾಂಗ್ರೆಸ್ ಅಂತಾರೆ, ಇನ್ನೊಂದ್ಸರಿ ಅವರು ಜೆ ಡಿ ಎಸ್ ಅಂತಾರೆ, ಒಂದ್ಸರಿ ಬಿ ಜೆ ಪಿ ಮಾಡಿದ್ರು. ನಾನು ಹೇಳೋದಿಷ್ಟೇ, ಇವತ್ತು ಇಬ್ಬರು ಶಾಸಕರಿದ್ದೀವಿ ಕಾಂಗ್ರೆಸ್ ಅವರಾಗಿದ್ರೆ ನನ್ನನ್ನೂ ಕೇಳಿಲ್ಲ, ರೂಪಮ್ಮನೂ ಕೇಳಿಲ್ಲ, ಇನ್ಯಾವ ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಿ ನಾಮಿನೇಷನ್ ಮಾಡಿದ್ರು ಅವರು? ನನ್ನ ಪ್ರಕಾರ ಅವ್ರು ನನ್ನ ಕೇಳಲೇ ಇಲ್ಲ, ಅವ್ರ ನಾಮಿನೇಷನ್ ನನಗೆ ಗೊತ್ತೂ ಇಲ್ಲ. ನಮ್ಮ ಪಾರ್ಟಿ ಹಾಕಿಲ್ವಲ್ಲ ಅಂತೇಳಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಲಕ್ಷ್ಮಪ್ಪ ಅವ್ರನ್ನ ಇವತ್ತು ನಾವು ಹಾಕಿಸ್ತಾ ಇದೀವಿ.
ಸರ್, ಇವತ್ತು
ಸರ್ ನಿಮ್ ಜೊತೆ ಮಾತಾಡಿದ್ದಾರೆ ಅಂತ ಅವ್ರು ಹೇಳಿದ್ರು ಸರ್. ನಿಮ್ ಜೊತೆ ಮತ್ತೆ ರೂಪಾ ಶಂಕರ್ ಜೊತೆ
ಯಾರು? ಖಂಡಿತವಾಗ್ಲೂ ಕೂಡ ನನ್ನ ಬಳಿ ಅಂತೂ ಮಾತಾಡಿಲ್ಲಪ್ಪ, ಸತ್ಯ ಹೇಳ್ತೀನಿ ಮೀಡಿಯಾ ಮುಂದೆ.
ರೂಪಾ ಶಂಕರ್
ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡ್ತೇನೆ, ನನ್ನ ಬಳಿ ಅಂತೂ ಕೂಡ ಆ ಡಿಲಿಮಿಟೇಷನ್ ಮಾಡೋ ಯಾವಾಗಲೂ ಒಂದು ಬಾರಿ ಬಂದೋಗಿದ್ದು ಬಿಟ್ರೆ ಚುನಾವಣೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸಂಬಂಧವಾಗಿ ಮೂರು ತಿಂಗಳು ನಾಲ್ಕು ತಿಂಗಳಿಂದ ನನ್ನ ಬಳಿ ಒಂದ್ ದಿವಸ ಕೂಡ ದೂರವಾಣಿಯಲ್ಲೂ ಮಾತಾಡಿಲ್ಲ, ಖುದ್ದಾಗಿ ಮಾತಾಡಿಲ್ಲ. ಖಂಡಿತವಾಗ್ಲೂ ನನ್ನ ಬಳಿ ಹಿರಿಯರ ಹಿರಿಯರಾಗಿರ್ತಕ್ಕಂಥ ಜಯಸಿಂಹ ಕೃಷ್ಣಪ್ಪನವರು ಮಾತಾಡಿಲ್ಲ.
ಸರ್, ನಾಮಿನೇಷನ್ ಪ್ರೊಸೆಸ್ಗೆ ರೂಪಾ ಮೇಡಮ್ ಅವರು ಗೈರಾಗಿದ್ದಾರೆ. ಮೊನ್ನೆನೂ ಬಂದಿಲ್ಲ, ನಿನ್ನೆನೂ ಬಂದಿಲ್ಲ, ಇವತ್ತು ಬಂದಿಲ್ಲ ಸರ್.
ಇರ್ಬೋದು, ಅವರವ್ರ ಸ್ವಂತ ಕೆಲಸಕ್ಕೆ ಇರ್ಬೋದು, ಬರ್ತಾರೆ ಮೇಡಮ್, ಆ ಥರ ಏನಿಲ್ಲ.
ಬಂದಿರಲ್ಲ.
ಬೆಳೆ ಕೂಡ ನಮಗೆ ಮೇಡಮ್ ಅವರು ನನಗೂ ಫೋನ್ ಮಾಡಿದ್ರು, ಗೋವಿಂದ ಗೌಡರು ಫೋನ್ ಮಾಡಿದ್ರು. ನಾವೆಲ್ಲ ಮೇಡಮ್ ಅವರು ನಾವು ಒಟ್ಟಿಗೆ ಏನೇ ಮಾಡಿದ್ರು ಕೂಡ ಎರಡೂ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಬ್ಬರು ಮಾತಾಡ್ಕೊಂಡೇ ಮಾಡ್ತೀವಿ. ಹಂಗಾಗಿ ಮೇಡಮ್ ಅವ್ರದ್ದು ಯಾವುದು ಕೂಡ ಅಭ್ಯಂತರ ಇಲ್ಲ. ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿದ್ದಾರೆ.
Okay sir.
ಈ ದಿನ ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಂತಹ ಕೆ ಜಿ ಎಫ್ ಹಾಲು ಒಕ್ಕೂಟದ ಅಭ್ಯರ್ಥಿಯನ್ನಾಗಿ ನಮ್ಮ ಗುಲ್ಲಳ್ಳಿಯ ಗ್ರಾಮ ಪಂಚ ಗ್ರಾಮದ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಲಕ್ಷ್ಮಪ್ಪನವರು ಇವತ್ತು ತಮ್ಮ ಉಮೇದುವಾರಿಕೆಯನ್ನ ಕೆ ಜಿ ಎಫ್ ಕ್ಷೇತ್ರದಿಂದ ಇವತ್ತು ಅವರು ಇವತ್ತು ಸಲ್ಲಿಸಿದ್ದಾರೆ. ಅವರು ನನ್ನ ವಿಧಾನಸಭಾ ಕ್ಷೇತ್ರದ ಆದ್ದರಿಂದ ನನ್ನ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು, ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇವ್ ಅವರು ಮತ್ತು ನಮ್ಮ ಕೆ ಜಿ ಎಫ್ ಭಾಗದ ಎನ್ ಟಿ ಆರ್ ಪೂರ್ತಿ N T R N T N T R alias Srinivasa Reddy ಅವರು, ಸೂಚಕರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಕೆ ಎಂ ಕೃಷ್ಣಮೂರ್ತಿರವರು,
Srinivasa Reddy.
ಏ ಇಂಪಾರ್ಟೆಂಟ್.
ನಮ್ಮ ಬೂದಿಕೋಟೆ ಮುಖಂಡರಾಗಿರ್ತಕ್ಕಂಥ ಎ ಬಾಬುರವರು, ನಾವೆಲ್ಲ ಕೂಡ ಇವತ್ತು ಲಕ್ಷ್ಮಪ್ಪ ಅವರೊಟ್ಟಿಗೆ ಬಂದು, ಇವರು ನನ್ನ ಕ್ಷೇತ್ರದವರೇ ಆಗಿರೋದ್ರಿಂದ ಅವರ ಪರವಾಗಿ ನಾವಿವತ್ತು ನಾಮಪತ್ರವನ್ನು ಅವರು ತರಿಸಿದ್ದಾರೆ.
ವಾಸನೆ.
ಅವರ ಪರವಾಗಿ ನಾವೆಲ್ಲ ಕೂಡ ಬಂದಿದ್ದೇವೆ.
ಅತಿ ಹೆಚ್ಚಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಸಲ್ಲಿಸ್ತಾ ಇದ್ದಾರೆ. ಯಾರು ವಾಪಸ್ ತಗೊಳ್ತಾರೆ, ಅಂತಿಮವಾಗಿ ಈಗ ಕಣದಲ್ಲಿ ಯಾರು ಇರ್ತಾರೆ, ಬಹಳಷ್ಟು ಗೊಂದಲ ಆಗ್ತಾ ಇದೆಯಲ್ಲ ಸರ್ ಈಗ.
ನಮ್ಮದು ಗೊಂದಲ ಇಲ್ಲ. ನಾನು ಬಂಗಾರಪೇಟೆ ಕೆ ಜಿ ಎಫ್ ಅಂದರೆ ಬಂಗಾರಪೇಟೆ ಕೆ ಜಿ ಎಫ್ ಕ್ಷೇತ್ರಗಳು, ಇದರೊಟ್ಟಿಗೆ Malur Bangarpet K G F ಬಾಹಶ್ ಕೋಲಾರನ ಮಹಿಳಾ ಕ್ಷೇತ್ರದ ಮಟ್ಟಿಗೆ ನಾನಿವತ್ತು ಬಂದಿದ್ದೆ. ನಾವಿವತ್ತು ನಿನ್ನೆ ಏನು ನಾಮಪತ್ರ ಸಲ್ಲಿಸಿದ್ದೇವೆ ಮಹಿಳಾ ಅಭ್ಯರ್ಥಿಯ ಪರವಾಗಿ, ಪ್ರತಿಭಾ ಅವರ ಪರವಾಗಿ. ಪ್ರತಿಭಾ ಅವರು ನಮ್ಮ ಅಭ್ಯರ್ಥಿ ಅಂತೇಳಿ ಹೆಚ್ಚಿಗೆ ಮತ ಇರ್ತಕ್ಕಂಥ ಮಾಲೂರು ಶಾಸಕರು, ಆ ಮತ ಇರ್ತಕ್ಕಂಥ ನಾನು ಕೆ ಜಿ ಎಫ್ ಶಾಸಕರು, ನಾವೆಲ್ಲ ಕೂಡ ಪರಸ್ಪರ ಮುಖಂಡರ ಚರ್ಚೆ ಮಾಡಿ ಪ್ರತಿಭಾರವನ್ನು ಕಣಕ್ಕಿಳಿಸಿದ್ದೇವೆ. ಅದೇ ರೀತಿಯಲ್ಲಿ ಕೂಡ ನಾನು ಮತ್ತು ರೂಪಕಲಾ ಶಾಸಕ ರೂಪಕಲಾ ಶಶಿಧರ್ ಅವರು, ಗೋವಿಂದ ಗೌಡರು, ನಮ್ಮ ಮುಖಂಡರು ಮಾತಾಡಿ ಇವತ್ತು ಲಕ್ಷ್ಮಪ್ಪ ಅವರನ್ನು ನಾವಿವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಇವತ್ತು ಕಣಕ್ಕಿಳಿಸಿದ್ದೇವೆ. ಗೊಂದಲದ ಮಾತೇ ಇಲ್ಲ ಇಲ್ಲಿ. ವೆರಿ Very clear.
ಅಲ್ಲಿ ಮಾಲೂರು.